Hi hello friends, welcome to my YouTube channel. ನಾನಿವತ್ತು 1 kg ಶೇಂಗಾದೊಳಗೆ ತಿಂಗಳಾಗುವವರೆಗೂ ಬೇಕಾದಂಗೆ ಆರಾಮ್ ತಿನ್ಬೋದು, ಅಷ್ಟಾಗುವಷ್ಟು ಶೇಂಗಾ ಹೋಳಿಗೆ ಹೇಗಂತ ಮಾಡಿ ತೋರಿಸ್ತಾ ಇದ್ದೀನಿ. ಭಾಳ ಅಂದ್ರೆ ಭಾಳ ಚೆನ್ನಾಗಿರುತ್ತೆ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ನನಗೂ ಹೆಲ್ಪ್ ಆಗುತ್ತೆ. ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇಲ್ಲಿ ನಾನು 1 kg ಶೇಂಗಾವನ್ನು ಹೋಳಿಗೆ ಮಾಡಿರ್ತೀರ ನೀವು, ಆದರೆ ನಾನಿಲ್ಲಿ ಒಂದು ಶೇಂಗಾ 1 kg ಶೇಂಗಾದೊಳಗೆ ಜಾಸ್ತಿ ಅಂದರೆ ಎಷ್ಟು ಮಾಡ್ಬೋದು ನೀವು, ಒಂದು ತಿಂಗಳು ಆಗುವಷ್ಟು ಮಾಡ್ಬೋದು. ಇಲ್ಲಿ ಮಕ್ಕಳು ದಿನಾಲು ಇಷ್ಟಪಟ್ಟು ತಿಂತಾರೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ ಇದು. ನಾನಿಲ್ಲಿ ಹೂರಣ ಹೇಗೆ ತುಂಬುವುದು ಮತ್ತು ಕನಕ ಹೇಗೆ ಒಂದೇ ಸೈಡ್ ಬರಲಾರ್ದಂಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು 1 kg ಶೇಂಗಾವನ್ನು 3 ಬ್ಯಾಚ್ನಾಗ ಸ್ವಲ್ಪ ಹಾಕಿ ಹುರಿತಾ ಇದ್ದೀನಿ. ನೋಡಿ, ಈ ಥರ ಹುರಿಬೇಕು, 3 ಸಲ ಹುರಿಬೇಕು. ಈ ಹುರಿದಿರೋ ಶೇಂಗಾನ ಕೆಳಗಡೆ ಹಾಕಿ ಒಂದು ಅರ್ಧ ಗಂಟೆ ಬಿಡಬೇಕು. ಅಂದ್ರೆ ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾದ್ರೆ ಮಾತ್ರ ಇದು ಮೇಲಿನ ಸಿಪ್ಪೆ ಸುಲಿತೈತಿ. ಸ್ವಲ್ಪ ಇನ್ನೂ ಬಿಸಿ ಇರುತ್ತಲೇ ನಾವು ಮಾಡೋಕ್ಕೆ ಹೋದರೆ ಅದು ಸಿಪ್ಪೆ ಸುಲಿಯಲ್ಲ, ಮತ್ತು ಆಮೇಲೆ ಹೂರ್ಣನೂ ಚೆನ್ನಾಗಿ ಆಗೋದಿಲ್ಲ. ಆದ್ದರಿಂದ ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ಬಿಟ್ಟು ಈ ಥರ ಚೆನ್ನಾಗಿ ಬಿಟ್ಟ ಮೇಲೆ ತಿಕ್ಕಬೇಕು. ಇದನ್ನೆಲ್ಲ ಆರಿದ ಮೇಲೆ ನೋಡಿ, ಈ ಥರ ಎಲ್ಲ ಸಿಪ್ಪೆ ಸುಲಿಯೋಂಗೆ ಚೆನ್ನಾಗಿ ಕೈಲೇ ತಿಕ್ಕಬೇಕು. ತಿಕ್ಕಿದ ಮೇಲೆ ಸ್ವಲ್ಪ ಮರದಲ್ಲೇ ಹಸಿ ಮಾಡಬೇಕು. ನೀವು ಮರ ಇಲ್ಲ ಅಂತಂದ್ರೆ ಈ ಥರ ಒಂದು ಪರಾತದೊಳಗೆ ಹಾಕ್ಕೊಂಡು ಈ ಥರ ಸ್ವಚ್ಛ ಮಾಡಬೇಕು. ಇಲ್ಲಿ ಕರಕ್ಲ ಏನಾಗಿರ್ತಾವಲ್ಲ ಅವನ್ನೆಲ್ಲ ತೆಗಿಬೇಕು. ಅಂದರೆ ಕಪ್ಪು ಕಲರ್ ಆಗಿರುವಂಥವೆಲ್ಲ ತೆಗಿಬೇಕು. ಇಲ್ಲಾಂದ್ರೆ ಹೂರ್ಣ ಏನಾಗಿಬಿಡುತ್ತೆ, ಕಪ್ಪಾಗಿಬಿಡುತ್ತೆ. ಆದ್ದರಿಂದ ಚೆನ್ನಾಗಿ ನೋಡಿ ಆರಿಸಿ ತೆಗಿಬೇಕು. ಇಲ್ಲಿ ಸ್ವಲ್ಪ ಒಂದು 3 ಬ್ಯಾಚಿಗೆ ಆಗುವಷ್ಟು ಮಿಕ್ಸಿಗೆ ಹಾಕೋಬೇಕು. ನೋಡಿ, ಈ ಥರ ಸ್ವಲ್ಪ ಹಾಕೋಬೇಕು, ಜಾಸ್ತಿ ಹಾಕೋಬಾರ್ದು, ಇಲ್ಲಾಂದರೆ ಚೆನ್ನಾಗಿ ಆಗೋದಿಲ್ಲ ಅದು. ಇವಿಷ್ಟೂ ಮಿಕ್ಸಿಗೆ ಹಾಕೋಬೇಕು. ನೋಡಿ, ಈ ಥರ ಸಣ್ಣಾಗಿ ಹಾಕೋಬೇಕು. ಈ ಥರ ಸಣ್ಣಾಗಿ ಹಾಕ್ಕೊಂಡು ಇನ್ನೂ ಒಂದು ಸ್ವಲ್ಪ ಇದು ಉಂಡೆ ಥರ ಆಗಬೇಕು, ಆ ಥರ ಮಿಕ್ಸಿಗೆ ಮಾಡ್ಕೋಬೇಕು. ನೋಡಿ, ಈ ಥರ ಉಂಡೆ ಆಗಬೇಕು. ಅಂದ್ರೆ ಹೂರ್ಣ ಜಲ್ದಿ ಕೂಡ್ಕೊಳುತ್ತೆ ಬೆಲ್ಲದ ಜೊತೆ. ಈ ಥರ 3 ಸರಿ ಹಾಕ್ಕೊಂಡ್ಮೇಲೆ ನಾವು 1 kg ಬೆಲ್ಲವನ್ನು ಚೆನ್ನಾಗಿ ಹರಳು ಇರಲಾರ್ದಂಗೆ ಜಜ್ಜಿ ಇಟ್ಕೋಬೇಕು. ಅದನ್ನು ಇದ್ರ ಜೊತೆ ಸೇರಿಸಿ ಚೆನ್ನಾಗಿ ತಿಕ್ಕಬೇಕು.
ಸ್ವಲ್ಪ ಹರಳು ಇರಬಾರ್ದು ಇದ್ರೊಳಗೆ, ಇಲ್ಲಾಂದ್ರೆ ಹೂರಣ ಚೆನ್ನಾಗಿ ಬರಲ್ಲ. ಲಟ್ಟಿಸ್ಬೇಕಾದ್ರೆ ಏನಾಗ್ಬಿಡುತ್ತೆ, ಕಾಳು ಕಾಳು ಇರೋದ್ರಿಂದ ಅದು ಹರಿದೋಗ್ಬಿಡುತ್ತೆ ಹೋಳ್ಗೆ. ಆದ್ದರಿಂದ ಚೆನ್ನಾಗಿ ಈ ಥರ ತಿಕ್ಕಬೇಕು, ಬೆಲ್ಲವ ಚೆನ್ನಾಗಿ ಕೂಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಕೈಲೇ ತಿಕ್ಕಬೇಕು. ಒಂದು ಕಾಳು ಬೆಲ್ಲನೂ ಇರಬಾರ್ದು, ಅಷ್ಟು ಸಣ್ಣಾಗಿ ಜಜ್ಜಿ ಇದ್ರೊಳಗೆ ಕೂಡಿಸ್ಕೋಬೇಕು. ಇದು ಇಷ್ಟು ಉಂಡೆ ಆದ್ರೆ ಸಾಕು. ಇದ್ರ ಜೊತೆ ನಾವು ಸ್ವಲ್ಪ ಬಿಸಿ ನೀರು ಹಾಕಿ, ಮೇನ್ ಇದ್ರಾಗ ಸ್ಟೆಪ್ಪಪ್ಪ ಅಂದ್ರೆ ಬಿಸಿ ನೀರನ್ನು ಪೂರ್ತಿ ಜಾಸ್ತಿನೂ ಹಾಕಬಾರ್ದು, ಯಾಕಂದರೆ ಹೂರಣ ಅಳಕಾಗಿಬಿಡುತ್ತೆ, ಅಂದರೆ ತೆಳುವಾಗಿಬಿಡುತ್ತೆ, ಆಮೇಲೆ ಚೆನ್ನಾಗಿ ಬರಲ್ಲ ಹೋಳಿಗೆ. ಆದ್ದರಿಂದ ಇದನ್ನ ಚೆನ್ನಾಗಿ ನಾದ್ಕೋಬೇಕಂದ್ರೆ ಸ್ವಲ್ಪ ಬಿಸಿನೀರು ಹಾಕಿ ಉಂಡೆ ಥರ ಮಾಡ್ಕೋಬೇಕು, ಒಂದು ದೊಡ್ಡ ಉಂಡೆ ಥರ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ನಾದಬೇಕು ಬಿಸಿನೀರು ಹಾಕಿ. ಅಂದಾಗ ಮಾತ್ರ ಅದು ಹೋಳಿಗೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಬಿಸಿನೀರು ನೋಡಿ ಹಾಕೋಬೇಕು, ತಣ್ಣೀರು ಹಾಕಬಾರ್ದು, ಬಿಸಿನೀರು ಹಾಕಬೇಕು. ಈ ಥರ ನೋಡಿ ಉಂಡೆ ಆಗಬೇಕದು. ನೋಡಿ, ಎಣ್ಣೆ ಎಲ್ಲ ಹೆಂಗೆ ಕೈಗೆ ಹತ್ತದ ಇದೆ. ನೀವು ಅದು ಯಾವ ಥರ ಇದು ಮಾಡ್ಕೋಬೇಕಂತ ಇವ್ರನ್ನ ರೆಡಿ ಮಾಡಿಡೋಣ. ಆಮೇಲೆ ಇದಕ್ಕೆ ಕನಕ ನಾದ್ಕೋಬೇಕು. ಇಲ್ಲಿ ನಾನು ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿ ನಾದ್ತಾಯಿದ್ದೀನಿ. ಬರೀ ಮೈದಾ ಹಿಟ್ಟಂದ್ರೆ ಚೆನ್ನಾಗಿ ಆಗಲ್ಲ, ಸ್ವಲ್ಪ ಗೋಧಿ ಹಿಟ್ಟನ್ನು ಜಾಸ್ತಿನೇ ಯೂಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿ ಕನಕ ರೆಡಿ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ಉಪ್ಪು, ಸೋಡಾ ಮತ್ತು ಎಣ್ಣೆ ಯಾವುದನ್ನು ಹಾಕಬಾರ್ದು, ಹಾಗೆ ನಾದ್ಕೋಬೇಕು ತಣ್ಣೀರು ಹಾಕಿ. ಬಿಸಿನೀರನ್ನು ಯೂಸ್ ಮಾಡಬಾರ್ದು. ಈ ಥರ ನೋಡಿರಿ, 1 kg ಶೇಂಗಾಕ 1 kg ಮೇಲೆ ಬೆಲ್ಲ. ನಿಮಗೆ ಜಾಸ್ತಿ ಸಿಹಿ ಬೇಕಂದ್ರೆ 1 kg ಮೇಲೆ ಹಾಕಿ, ನಿಮ್ಗೆ ಅಷ್ಟ್ರಾಗ ಸಿಹಿ ಬೇಕಂದ್ರೆ 1 kg ಬೆಲ್ಲ ಹಾಕಿ. ಮತ್ತು ಇದಕ್ಕೆ 1 kg ಮೈದಾ ಹಿಟ್ಟು, ಇಲ್ಲ ನಿಮ್ಗೆ ಕಡಿಮೆ ಬೇಕಂದ್ರೆ ಕಡಿಮೆ. ಈ ಥರ ಕನಕ ನಾದಿಟ್ಕೋಬೇಕು. ನಾದಿಟ್ಕೊಂಡ್ಮೇಲೆ ನಾವೇನು ಹೂರಣ ರೆಡಿ ಮಾಡಿದ್ವಲ್ಲ, ಆ ಹೂರ್ಣನ ಹಿಂಗೆ ಫಸ್ಟಿಗೆ ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೋಬೇಕು. ಅದಾದಮೇಲೆ ಇವನ್ನ ಎಲೆಗಳನ್ನು ಮಾಡ್ಕೋಬೇಕು ಸಣ್ಣದಾಗಿ. ಈ ಎಲೆಗಳನ್ನು ಹಾಕಿದ ಮೇಲೆ ನೋಡಿ ಈ ಥರ ಹೂರಣ ತುಂಬಬೇಕು. ಅಂದರೆ ಈ ಥರ ಮಾಡಿದ ಮೇಲೆ ಹೂರಣ ಹೊರಗೆ ಬರಲ್ಲ ಮತ್ತು ಏನಾಗುತ್ತೆ, ಕನಕನೂ ಒಂದೇ ಸೈಡ್ ಬರಲ್ಲ, ತಿನ್ನೋಕೆ ರುಚಿಯಾಗಿರುತ್ತೆ. ನಾವು ಬರೀ ದಂಡಿಗುಂಟ ಒಬ್ಬೊಬ್ರು ಕನಕನ ಬರ್ತಿರುತ್ತೆ, ಅಂದರೆ ಹಿಟ್ಟು ಬರ್ತಿರುತ್ತೆ, ಗೋಧಿ ಹಿಟ್ಟು. ಆದ್ದರಿಂದ ಈ ಥರ ಚೆನ್ನಾಗಿ ಒಂದೇ ಸೈಡ್ ಮಾಡ್ಕೋಬೇಕು. ನೋಡಿ, ಈ ಥರ ತುಂಬಬೇಕು. ಇದೇ ಥರ ಅಳತೆ ಒಳಗೆ ಎಲೆಗಳು ಇರಬೇಕು, ಅಂದಾಗ ಮಾತ್ರ ಅದು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಮೊದಲೇ ನೀವು ಉಂಡೆ ಮಾಡ್ಕೊಂಡು ಇಟ್ಕೊಂಡ್ರಿ ಅಂದರೆ ಇನ್ನೂ ಸರಳ ಆಗುತ್ತೆ. ನೋಡಿ, ಈ ಥರ ಹೂರ್ಣನ ಚೆನ್ನಾಗಿ ಫಿಲ್ ಮಾಡಬೇಕು, ಎಲ್ಲಿ ಬಾಯಿ ಬಿಡಲ್ಲ ಇದು.
ನೋಡಿ, ಈ ಥರ ನಾವೇನು ಹೂರ್ಣನ ತುಂಬಿರ್ತೀವಲ್ಲ, ಅದನ್ನ ಈ ಅಳತೆ ಒಳಗೆ ಲಟ್ಟಿಸ್ಬೇಕು. ನೋಡಿ, ಒಂದು ಸೈಡನು ಕನಕ ಬಂದಿಲ್ಲ ಮತ್ತು ಹೂರ್ಣನೂ ಹೊರಗೆ ಬಂದಿಲ್ಲ. ನೋಡಿ, ಯಾವ ಥರ ಬೇಕಾದರೂ ಲಟ್ಟಿಸ್ಬೋದು ನೀವು. ನೋಡಿ, ಎಷ್ಟು ಫಾಸ್ಟಾಗಿ ಲಟ್ಟಿಸ್ಬೋದು. ನಾವಿಲ್ಲಿ ಒಂದು ಹಂಚಿನಾಗ ಒಂದಾದರೂ ಬೇಯಿಸ್ಬೋದು, ಎರಡು ಮೂರಾದರೂ ಬೇಯಿಸ್ಬೋದು. ನೋಡಿ, ಈ ಥರ ಎರಡು ಸೈಡು ಚೆನ್ನಾಗಿ ಉಬ್ಬಿ ಬರುವಂಗೆ ಬೇಯಿಸ್ಬೇಕು. ನೋಡಿ, ಒಂದೊಂದಾಗಿ ಬೇಯಿಸ್ಬೇಕು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ, ಒಮ್ಮೆ ಟ್ರೈ ಮಾಡಿ. ಈಗ ಸ್ವಲ್ಪ ಮಳೆಗಾಲ ಆಗಿರೋದ್ರಿಂದ ಅಥವಾ ಚಳಿಗಾಲದಾಗ ಸ್ವಲ್ಪ ಜಾಸ್ತಿ ಅಂದ್ರೆ ಎಳ್ಳಮಾವಾಸ್ಯೆ ಅವಾಗ ಜಾಸ್ತಿ ಮಾಡ್ತೀವಿ ಇವನ್ನ. ಯಾಕಂದರೆ ಎಣ್ಣೆ ಅಂಶ ತಿನ್ಬೇಕಂತ ಅವಾಗ ಅಂತ ಮಾಡ್ತೀವಿ. ಹಾಗೂ ಮತ್ತು ನಮ್ಗೆ ಯಾವಾಗ ತಿನ್ಬೇಕು ಅನಿಸುತ್ತೋ ಅವಾಗ ಮಕ್ಕಳಿಗೂ ಮಾಡಿಕೊಡ್ತೀನಿ, ಅವನಿಗೆ ಭಾಳ ಇಷ್ಟ ಇದು. ನೋಡಿ, ಈ ಥರ ಉಬ್ಬಿ ಬರಬೇಕು. ನಾವು ಒಂದು ಹಂಚಿನಾಗ ಎರಡು ಅಥವಾ ಮೂರನ್ನು ಬೇಯಿಸ್ಬೋದು. ನೋಡಿಲ್ಲಿ ಎರಡು ಬೇಯಿಸಿ ತೋರಿಸ್ತಾ ಇದ್ದೀನಿ. ನೀವು ಗ್ಯಾಸ್ ಮೇಲೆ ಮಾಡ್ತಿದ್ರೆ ಗ್ಯಾಸ್ ಮಾಡಿ, ನಾವು ಜಾಸ್ತಿ ಒಂದು ಸ್ವಲ್ಪ ಒಲೆನೂ ಯೂಸ್ ಮಾಡ್ತೀವಿ, ಗ್ಯಾಸನ್ನು ಯೂಸ್ ಮಾಡ್ತೀವಿ. ನೋಡಿ, ಈ ಥರ ಎರಡೂ ಕಡೆ ಬೇಯಿಸ್ಬೇಕು ಚೆನ್ನಾಗಿ. ಈ ಥರ ಉಬ್ಬಿ ಬಂದರೆ ನೀವು ಎಷ್ಟು ದಿನ ಇಟ್ಟರೂ ಏನು ಕಟ್ಟಗಾಗಲ್ಲ ದಂಡಿ ಸೈಡು. ನೀವು ಮೂರಾದರೂ ಬೇಯಿಸ್ಬೋದು, ಎರಡಾದರೂ ಬೇಯಿಸ್ಬೋದು, ಒಂದಾದರೂ ಬೇಯಿಸ್ಬೋದು. ಹಂಚು ಹೆಂಗಿರುತ್ತೋ ಹಾಗೆ. ಗ್ಯಾಸ್ ಮೇಲೆ ಉಳಿತಾಯ ಮಾಡೋರಂದ್ರೆ ಎರಡು ಮೂರು ಎಟ್ ಎ ಟೈಮ್ ಬೇಯಿಸ್ಬೋದು, ಚೆನ್ನಾಗಿರುತ್ತೆ. ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ನಮಗೂ ಇನ್ನೂ ವೀಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ನೋಡಿ, ಈ ಥರ ಉಬ್ಬಿ ಬರ್ಬೇಕು. ನೋಡಿ, ಯಾವ ಥರ ಉಬ್ಬಿ ಬರ್ತಾಯಿದೆ. ನೋಡಿ, ಇಷ್ಟು ಹೋಳಿಗೆ ಆಗಿದೆ, ಇನ್ನೂ ಆಗ್ತಾವೆ. ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡೋರಿಗೂ ಇಷ್ಟ ಆಗುತ್ತೆ. ಜಾಸ್ತಿ ಹೂರ್ಣನೂ ಇರಲ್ಲ, ಜಾಸ್ತಿ ಸಿಹಿನೂ ಇರಲ್ಲ, ಮತ್ತು ಕಣ್ಕನೂ ಇರಲ್ಲ. ಒಳ್ಳೆ ಟೇಸ್ಟ್ ಅನ್ನುತ್ತೆ, ಬಾಯಾಗ ಇಟ್ಟ ತಕ್ಷಣ ಕರಗುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಈ ಥರ ನಾವು ಒಮ್ಮೆ ಮಾಡ್ಕೊಂಡ್ಬಿಟ್ರೆ ಯಾವಾಗಾದರೂ ನಾವು ಸಿಹಿ ತಿನ್ನಬೇಕು ಅನ್ನಿಸ್ದಾಗ ತಿನ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟೆಲ್ಲ ಹೋಳಿಗೆ ಆಗಿದೆ ನೋಡಿ. ಒಂದು ಡಬ್ಬಿ ಒಳಗೆ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಯಾವಾಗ ಬೇಕೋ ನೋಡೋಕ್ಕೂ ಖುಷಿ ಅನಿಸುತ್ತೆ, ತಿನ್ನೋಕ್ಕೂ ಅಷ್ಟೇ ರುಚಿಕರವಾಗಿರ್ತವೆ. ಏನಿಲ್ಲ, ಮೇನ್ ಸ್ಟೆಪ್ಪು ತುಂಬೋದು ಮತ್ತು ಲಟ್ಸೋದು. ಹೂರಣ ಹೊರಗೆ ಬರಲಾರ್ದಂಗೆ ನೋಡಿ, ದಂಡಿಗುಂಟ ಕನಕ ಹೊರಗೆ ಬರದೇ ಇದ್ದಾಗ ನೋಡಿ, ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತದ ಹೂರಣ.
ಹೋಳಿಗೆ ಒಳಗೆ ನೋಡಿ ಎಲ್ಲಿ ಕನಕ ಕಾಣ್ತಿಲ್ಲ, ಎಲ್ಲಿ ಹೂರಣ ಹೊರಗೆ ಬಂದಿಲ್ಲ ನೋಡಿ ಫ್ರೆಂಡ್ಸ್. ಭಾಳ ಸರಳ ಇದೆ ಈ ರೆಸಿಪಿ, ಮಾಡಿ ನೋಡಿ ಒಮ್ಮೆ. ಧನ್ಯವಾದಗಳು ಫ್ರೆಂಡ್ಸ್, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.